ಈರುಳ್ಳಿ ರಸ್ತೆಗೆ ಚೆಲ್ಲಿ ರೈತರಿಂದ ದಿಢೀರ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ವಿಜಯಪುರದ ಬಸವನ ಬಾಗೇವಾಡಿಯ ಎಪಿಎಂಸಿ ಮುಂಭಾಗದಲ್ಲಿ ನಡೆದಂತಹ ಪ್ರತಿಭಟನೆ ಇದು. ವಿಜಯಪುರ ತಾಳಿಕೋಟೆ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ದಾರೆ. ಈರುಳ್ಳಿಗೆ ಸರಿಯಾದ ಬೆಲೆ ಸಿಗದ ಹಿನ್ನೆಲೆ ರೈತರಿಂದ ಪ್ರತಿಭಟನೆ ನಡೆದಿರುವಂಥದ್ದು. ಬಸವನ ಬಾಗೇವಾಡಿ ಮಾರುಕಟ್ಟೆ ಬಂದ್ ಮಾಡಿ ರೈತರು ಪ್ರೊಟೆಸ್ಟ್ ಮಾಡಿದ್ದಾರೆ. ಪ್ರತಿಭಟನೆ ಸ್ಥಳಕ್ಕೆ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ, ಸಿಪಿಐ ಗುರುಶಾಂತಗೌಡ ದಾಶ್ಯಾಳ, ಕೃಷಿ ಮಾರುಕಟ್ಟೆ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ರೈತರನ್ನ ಮನವೊಲಿಸಿ ನಂತರ ಮಾರುಕಟ್ಟೆಯನ್ನ ಪ್ರಾರಂಭ ಮಾಡಲಾಯಿತು. ವರದಿ ಸಿದ್ದು ಜಮಲದಿನಿ, ಬಸವನಬಾಗೇವಾಡಿ.
ಏನಿದೆ ಅದನ್ನ ಪ್ರಾಕ್ಟಿಕಲ್ ಆಗಿ ಬೇರೆ ಕಡೆ ಏನಾಗಿದೆ ಏನಾಗಿದೆ ಇಲ್ಲಿ ಯಾಕೆ ಶುರು ಆಗ್ತಾ ಇದೆ ಕುತ್ಕೊಂಡು ಅದನ್ನ ಮಾಡಿದ್ರೆ ಅದಕ್ಕೆ ಏನಂತ ತಪ್ಪು ಮುಂದೆ ಸರಿ ಆದಂಗೆ ಆಗುತ್ತೆ. ಬಿಟ್ಕೊಂಡು ನೀವು ರಸ್ತೆಗಳನ್ನ ಬಂದ್ ಮಾಡಿ ಮಾಡಿದ್ರೆ ಪರಿಹಾರ ಸಿಗುತ್ತೆ. ರಸ್ತೆಗಳನ್ನ ಇದು ಮಾಡ್ಕೋ ತಲೆಗೆ ಒಬ್ಬೊಬ್ರು ಮಾತಾಡಂತ ನಿಮ್ ಗಾಡಿಗಳು ನೀವು ಕರ್ಕೊಂಡ್ ಬಂದದ್ದು ನಿಮಗೆ ಬಾಡಿಗೆ ಕೇಳ್ತಾರ ಅವರು. ಇಲ್ಲೇ ಅವರು ದಲ್ಲಾಳಿಗಳು ಮಾಲ್ ಇಳಿಸೋದಿಲ್ಲ, ಇಲ್ಲೇ ಕುತ್ಕೊಂಡು ಇದು ಆಗುತ್ತೆ ನಿಮಗೆ. ಮೊನ್ನೇನೋ ಬಂದ
ಸರ್, ಗಾಡಿಯವ್ರು ಬಾಡಿಗೆ ಹೋದಾರ ಹೇಳ್ರಿ.
ಅಧಿಕಾರಿಗಳು ಬಂದು ಪರಿಹಾರ ಮಾಡಿದ್ದಾರೆ. ನೀವು ಅದನ್ನ
ಈಗ ಬಂದ್ ಮಾಡಿದ್ರೆ ಅಧಿಕಾರಿ ಬಂದಿದ್ದಾವ.
ಇಲ್ಲಿಗೆ ಹೋದ್ರೆ ಮಾತಾಡ್ತಾ ನಾವು ಉತ್ತರ ಕೊಡ್ಲಿಕ್ಕೆ.
ಇಲ್ಲ, ಈ ಸಲ ಅವರೇ ಬಂದ್ ಮಾಡಿರ್ತಾರೆ. ಈಗ ಅವ್ರು ಗಪ್ಪ
ಮಾತಾಡೋದು ನಾವೇನು ಹೊರಗೆ ಮಾಡತ್ತಿಲ್ಲ, APMC ಮುಂದೆ ಮಾಡತ್ತೀವಿ.
ಇಲ್ಲಿ ಬಂದ್ ಮಾಡಿದ್ರೆ
ಹಾ ಹಾ ಸರಿ, ಮುಂದೆ ಮುಂದೆ ಸರಿ. ಏ ಮುಂದೆ ಸರಿ ಸರಿ.
ಸೈಡ್.
ರೈತರ ಸಂಘಕ್ಕೆ, ರೈತರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೆಂಬಲ ಬೆಲೆ ಬೇಕು, ಬೆಂಬಲ ಬಲ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
5 ಗಂಟೆ 6 ಗಂಟೆ ನೀರಿಲ್ಲ, ಮತ್ತೆ ಮುಂಜಾನೆ ಬಂದಿವಿಲ್ಲ. ಆಕಳ ಎತ್ತು ಎಲ್ಲ ಹಂಗೆ.
3 ವರ್ಷ ಆಗೈತಿ. ಮತ್ತೆ ಇಲ್ಲಿ 1500 ಅಂತಂದ್ರೆ ಮತ್ತೆ ಚಲೋ ಚಲೋ ಗಟ್ಟಿ ಸರ್. 3 3 ವರ್ಷ ಆಗೈತಿ, 4000, ಒಂದು 500 ರೂಪಾಯಿ ಡೌನ್ ಆಗೈತಿ. ಮತ್ತೆ ಇಲ್ಲಿ ಇವು ಇಲ್ಲಿ ಮೂರುವರೆ ಅಲ್ರಿ, ಇವರು ಮೂರೇ ಮಾಡಿ ಒಪ್ಕೋತೇವೆ ನಾವು. 1500 ಅಂದ್ರೆ ಹೆಂಗೆ?
ಅದೇ ಮೊಬೈಲ್ ಹಾಕಿ 2 ಪ್ಯಾಕೆಟ್ 4,000 ಮಾಡೋದು, ಮೊಬೈಲ್ ಹಾಕಿ ವೈರಲ್ ಮಾಡೋದು. ಅದನ್ನ ಬಾಗೇವಾಡಿ ಆಟ ಮಾಡ್ತು, ಇಟ್ ಮಾಡ್ತು, ಇಟ್ ಮಾಡ್ತು, ಇಟ್ ಮಾಡ್ತು.
ಅದೇ ಕೈ ಮಾಡೋದು ಚಲೋ.
ಏ ಕುಂದ್ರಿ ಮುತ್ತಾರ ಕೈ ಮಾಡತ್ತ ಕುಂದ್ರಿ. ನೀರ್ ಮಗನ ಅಲ್ಲಿ ಅಗದಿ. ಹಲೋ, APMC ಹೋರಾಟ ನಡ್ದದ್ರಿ. ಏ ಎಲ್ಲ 1500 ಮಾರ್ಯಾರ ಇದು ರೈತರೆಲ್ಲ ಹೋರಾಟ ರೋಡ್ ಪಡ ಬಂದ್. ಹಾಂ, ಎಲ್ಲಿದ್ರಿ?
ರೈತರ ಗೋಳ ಯಾರು ಕೇಳೋರಿಲ್ರಿ ಸರ. ಇದು ಬೆಳಿಬೇಕಾದ್ರ ಕಷ್ಟಪಟ್ಟಿರ್ತೇವೆ, ಬಿಸಿಲ ನೀರ ಗಾಳಿ ಎಲ್ಲ ಬಿಡ್ತೇವಿ. ಇವ್ರು ಬಂದ್ 500 600 ರೂಪಾಯಿ ಕೇಳ್ತಾರ. ನಾವು ಸಾಯಿನ 500 ರೂಪಾಯಿ ಬರೀ ಹಳಿ ಕೊಡೋ ಗೊಬ್ಬರ ಬೀಜ ಎಣ್ಣೆ ಎಲ್ಲಿ ಹೋಗೋ ನಾವು? ಯಾವ BJP ಮತ್ತು ಯಾವ JDS ಮತ್ತು ಎಲ್ಲಾ ಸರ್ಕಾರದವ್ರು ಬರ್ತಾರ, ಓಡ್ ಕೇಳ್ತಾರ, ಎಲ್ಲಾರು ಹೋಗ್ತಾರ. ರೈತರ ಕಷ್ಟ ಕೇಳಕ್ ಯಾರು ಬರೋದಿಲ್ಲ. ಏ ನಾವು ಕುರ್ಚಿ ಬೇಕು, ಅದು ಬೇಕು, ಇದು ಬೇಕು ಎಲ್ಲ ಅಂತಾರೆ. ಈ ರೈತರು ಕೇಳೋರು ಯಾರು ಇಲ್ಲ. ಏನ್ ಮಾಡ್ಬೇಕ್ರಿ ಸರ?
ನಿನ್ನೆ ಮಾರ್ಕೆಟ್ ಒಳಗ ಇದೇ ಗಡ್ಡಿ 3.5 ದಿಂತ್ರ 4,000 ರೂಪಾಯಿ ಮಾರೈತ್ರಿ. ಒಮ್ಮೆ ಗಜ್ಜಿಗೆ 2,000 ರೂಪಾಯಿ ಡೌನ್ ಆಗಾಕ್ ಸಾಧ್ಯ ಇಲ್ರಿ. 2 ದಿಂತ್ರ 300 ಅಷ್ಟೇ ಇಳಿಬೇಕ್ರಿ. ಮಾನ್ಯ ಸಚಿವರು ಇದು ಉಳ್ಳಾಗಡ್ಡಿ ನಮ್ಮ ತಮ್ಮ ಕ್ಷೇತ್ರದ ಗಮನಕ್ಕೆ ತರಬೇಕು. ಯಾಕಂತಂದ್ರ ಕಬ್ಬಿನ ರೇಟು ಏರ್ಸಿರಿ, ಮೆಕ್ಕೆಜೋಳ ಬೆಂಬಲ ರೇಟ್ ಕೊಟ್ಟಿರಿ. ಉಳ್ಳಾಗಡ್ಡಿದು ಸಹಿತ ನಮ್ಮ ಶಾಸಕರು, ಮಂತ್ರಿಗಳು, ಕೃಷಿ ಮಂತ್ರಿಗಳು ನಮ್ಮ ಶಿವಾನಂದ ಪಾಟೀಲ್ರು ತಮ್ಮ ಕ್ಷೇತ್ರಕ್ಕೆ ಹೋರಾಟ ನಡೆದೈತಿ. ತಮ್ಮ ಕ್ಷೇತ್ರಕ್ಕೆ ನ್ಯಾಯ ಸರಿಯಾಗಿ ನ್ಯಾಯ ಒದಗಿಸ್ಕೊಡ್ಬೇಕು. ಯಾಕಂತಂದ್ರ ತಮ್ಮ ಕ್ಷೇತ್ರದಲ್ಲಿ ಉಳ್ಳಾಗಡ್ಡಿ ಬಹಳ ಬೆಳೆಗಾರರದಾರ. ಆದ ಕಾರಣದಿಂದ ಮಾನ್ಯ ಸಚಿವರು ಗಮನಕ್ಕೆ ತಂದಿದ್ದೆವು. ಮಾನ್ಯ ಸಚಿವರು ನಮ್ಮ ನ್ಯಾಯಕ್ಕೆ ಸ್ಪಂದಿಸ್ತಾರ, ರೇಟ್ ಒದಗಿಸ್ತಾರ ಅಂತ ನಾವು ಭಾವಿಸಿದ್ದೆವು, ವಿಶ್ವಾಸ ಇಟ್ಟೆವು. ಆ ಮಾನ್ಯ ಸಚಿವರು ಬಂದು ಈ ನಮ್ಮ ಉಳ್ಳಾಗಡ್ಡಿ ಹೋರಾಟಕ್ಕೆ ಬೆಂಬಲ ಕೊಟ್ಟು ಒಂದು ಸರಿಯಾದ ರೇಟ್ ಕೊಡ್ಬೇಕಂತ ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡಿ.
ಮಾನ್ಯ ತಹಸೀಲ್ದಾರ್ ಅವರು ಬಂದು, ಸಂಬಂಧಪಟ್ಟ ಇಲಾಖೆಯವರು ಬಂದು, ತಹಸೀಲ್ದಾರ್ ಅವರು ಬಂದು ರೈತರಿಗೆ ಎಲ್ಲರಿಗೂ ವಿಶ್ವಾಸ ಕೊಟ್ಟು ಇಲ್ಲಿ ಕರೆಕ್ಟ್ ಆಗಿ ಉಳ್ಳಾಗಡ್ಡಿ ದಾಣಿ ಕೊಡಿಸಿ ವ್ಯಾಪಾರ ಮಾಡಿಸಿದ್ರ ಬಿಡ್ತೀವ್ರಿ. ಅಲ್ಲಿವರೆಗೆ ಇಲ್ಲಿ ಯಾರು ಬಿಟ್ಟು ಕದಲಂಗಿಲ್ಲ. ಮಾರ್ಕೆಟೇ ಬಂದ್ ಆಗುತ್ತೆ. ಯಾಕಂದ್ರೆ ದಲ್ಲಾಳಿಗಳು ಯಾರ್ದು ಇಲ್ಲಿ ಎಲ್ಲ ಬರೀ ದಲ್ಲಾಳಿಗಳ ಕೈವಾಡ ನಡ್ದದ. ಇಲ್ಲಿ ರೈತರು ಒಂದ್ ಆಳ ಹೆಣ್ಣಾಳ ತಗೋಬೇಕಾದ್ರೆ 500 ರೂಪಾಯಿ ಅದ. ಅದು 500 ರೂಪಾಯಿ ಪಾಕೆಟ್ ಬಿಡ್ತಾರ ಅಂದ್ರೆ ಎಲ್ಲಿ ಹೋಗಿ ಹೊಯ್ಕೊಳ್ಳೋದ್ರಿ? ಎಣ್ಣೆ ಸಹ ತಗೋಬೇಕಾದ್ರೆ ಎಣ್ಣೆ ಬೆಲೆನೂ ಏರಿಯದ್ರಿ.
ಮಿನಿಮಮ್ ಬೆಂಬಲ ಬೆಲೆ 3,000 ಮುಂದಾಗ್ಬೇಕ್ರಿ. ಒಳಗಾದ್ರ ಕೊಡಂಗಿಲ್ರಿ.
ಈಗ ಆಮೇಲೆ
ಹೊಲ್ದಾಗ ಕೊಯ್ಯವ್ರಿ, ಇಲ್ಲೇ ಕೊಯ್ಲಿ APMC ಒಳಗ, ಆದ್ರ ನಾವು ಕೊಡಂಗಿಲ್ಲ.
ನಿಮ್ಮ ಹೆಸರು ಹೇಳ್ಬಿಡಿ.
ನಿಮ್ಮ ಹೆಸರು ಅಕ್ಷಯ್ ಪವಾರ್ ರೀ. ಯಾವ ಹೆಸರು? ಅಕ್ಷಯ್ ಪವಾರ್, ಬಳ್ಳಾವರ ಗ್ರಾಮದವ್ರು. ಬಳ್ಳಾವರ.
ರಾಜು ಗುಂಡಿ, ಬಸವನಬಾಗೇವಾಡಿ.
ವಿಶ್ವನಾಥ್ ಅಂಬಳ್ಳೂರು ನ್ಯಾಯವಾದಿಗಳು, ಬಸವನಬಾಗೇವಾಡಿ.
ಯಾರಿಗೆ ಹೇಳಾಕತ್ತಿದ್ದೆ ಅಲ್ಲಿ ಮಂದಿಗೆ ಅಡ್ಡಾಡೋರಿಗೆ ಅಡ್ಡಾಡೋರು ಏನ್ ಮಾಡ್ತಾರಪ್ಪ ಅಂದ್ರೆ ಸಾಲ್ವ್ ಮಾಡಿದ್ರು.
ಹಾ, ಅಟ್ ಹೋಲ್ರಿ, 100 ದೋನ್ಶೆ ಹೋದ್ರೆ ಅರ್ಧಕ್ಕೆ ಅರ್ಧ ಕಡಿಮೆ ಮಾಡೋಣ. ಮತ್ತೆ ಏನ್ ಮಾಡ್ಬೇಕ್ರಿ ರೈತರು? ಈಗ ರೈತರ ಬಗ್ಗೆ ನೀವು ಬಗೆಹರಿಸ್ಬೇಕ್ರಿ. ಮತ್ತ್ ಅವ್ರ ಇವ್ರ ಈ ಹೆಬ್ಬಟ್ಟ ಮನುಷ್ಯ ಎಲ್ಲಿ ಹೋಗ್ಬೇಕ್ರಿ? ಅದು ಮಂಡಿ ಆಗಿದ್ದ ಮಂಡಿದ್ರೆ ತಿಳ್ಕೊಂಡು ವಿಚಾರ ಮಾಡ್ಬೇಕು. ವಿಚಾರ ಮಾಡ್ಬೇಕ್ರಿ. ಮಾನ್ಯ ಆಗೈತಿ ಅಂದ್ರೆ ಇವ್ರ ತಿಳ್ಕೊಂಡು ಎಲ್ಲ ಇದು ಹಾಕಿಲ್ಲ ನಾವು. ಬಾಯಿ ಬಂದಂಗ ಬೇಡ್ಕೋತ ಹೋಗ್ಬಿಟ್ರಿ. ಮತ್ತೆ ತಂದ್ ಅಲ್ಲಿದ ಆಳತಿ ಬಾಡಿಗೆ.
ಒಂದ್ ವಾರ ಏರ್ತೀನಿ, ಒಂದ್ ವಾರ ಇಲ್ಲ, ಮತ್ತೆ ಒಗದೇ ಬಿಡುದು.
ಹೇಳ್ರಿ.